ಮುಸ್ಲಿಂ ಬಂಧುಗಳಿಗೆ ನೋವಾಗುವಂತೆ ನಾಲಿಗೆ ಹರಿಬಿಟ್ಟ ವರ್ತೂರು ಸಂತೋಷ್.
ಆ ಅಲ್ಲ ಮಸೀದಿನಾಗಿರೋದು ಬಾ ಇಲ್ಲಿ. ಆ ಅಲ್ಲ ಮಸೀದಿನಾಗಿರೋದು ಬಾ ಇಲ್ಲಿ. ಆ ಅಲ್ಲ ಮಸೀದಿನಾಗಿರೋದು ಬಾ ಇಲ್ಲಿ.
ಹೌದು, ವರ್ತೂರು ಸಂತೋಷ್ ಅಂದರೆ ಸಾಕು ರಾಜ್ಯದಲ್ಲಿ ಇದೀಗ ಸುಳ್ಳಿನ ಸರದಾರ ಎನ್ನುವ ಮಾತನ್ನು ಹೇಳುತ್ತಿದ್ದಾರೆ. ಜೊತೆಗೆ ಅವನೊಬ್ಬ ಅನಾಗರಿಕ, ಸಂಸ್ಕಾರ ಇಲ್ಲದ ಅಡ್ನಾಡಿ ಎನ್ನುವ ಮಾತನ್ನು ಬಹಳಷ್ಟು ಜನರು ಹೇಳುತ್ತಿದ್ದಾರೆ. ಆತನ ಜೊತೆಗೆ ಇರುವವರು ಕೂಡ ಅಡ್ನಾಡಿಗಳು ಮಾತ್ರವಲ್ಲ, ಅವಿವೇಕಿಗಳು ಹಾಗೂ ಹೆಣ್ಣು ಮಕ್ಕಳನ್ನು ಕೆಟ್ಟದಾಗಿ ನೋಡುವ ರೇಪಿಸ್ಟ್ಗಳ ಥರ ವರ್ತನೆ ಮಾಡುವವರು ಎನ್ನುವುದು ಈಗಾಗಲೇ ನಮ್ಮ ಚಾನಲ್ ಮೂಲಕವೇ ಸಾಬೀತಾಗಿದೆ. ವರ್ತೂರು ಸಂತೋಷ್ ಒಬ್ಬ ಸಂಗಬುಲ್ಲ ಹಾಗೂ ವಿಕೃತ ಮನಸ್ಸಿನ ಮನುಷ್ಯ ಎನ್ನುವುದು ಅವನ ಮಾವನವರಿಂದಲೇ ಗೊತ್ತಾಗಿದೆ. ಅವನ ಹಿಂಬಾಲಕರು ಪಕ್ಕಾ ಅವಿವೇಕಿಗಳು, ರೌಡಿಸಂ ರೇಪಿಸ್ಟ್ಗಳ ಥರದವರು ಎನ್ನುವುದು ಖಚಿತವಾಗಿದೆ. ಅದಕ್ಕೆಲ್ಲ ಅವರ ವರ್ತನೆಗಳು ಸಾಕ್ಷಿಯಾಗಿವೆ. ಅವರಿಗೆ ಹೆಣ್ಣು ಮಕ್ಕಳ ಬಗ್ಗೆ ಕಿಂಚಿತ್ತೂ ಗೌರವ ಇಲ್ಲ ಎನ್ನುವುದು ಗಮನಕ್ಕೆ ಬರುತ್ತದೆ. ಇದಕ್ಕಿಂತಲೂ ಹೆಚ್ಚಾಗಿ ವರ್ತೂರು ಸಂತೋಷನಿಗೆ ಹಾಗೂ ಅವನ ಕಡೆಯವರಿಗೆ ಸ್ವಜಾತಿ ಅಭಿಮಾನ ಹೆಚ್ಚಾಗಿದೆ. ಇತರೆಯವರನ್ನು ಕಡೆಗಣಿಸುವುದು ಗಮನಕ್ಕೆ ಬಂದಿದೆ. ಒಂದು ಹೆಜ್ಜೆ ಮುಂದಕ್ಕೆ ಹೋದರೆ ವರ್ತೂರು ಸಂತೋಷ್ ಒಬ್ಬ ಅವಿವೇಕಿ ಮಾತ್ರವಲ್ಲ, ಮುಸ್ಲಿಂ ಧರ್ಮದ ಬಂಧುಗಳನ್ನು ಕೆಟ್ಟದಾಗಿ ನೋಡುವ ವ್ಯಕ್ತಿ ಎನ್ನುವುದು ಸಾಬೀತಾಗಿದೆ. ಅವನ ಹರಕು ಬಾಯಿಯಿಂದ ಬರುವ ಹೇಳಿಕೆಗಳು ಸಾಕ್ಷಿಯಾಗಿವೆ. ಇತ್ತೀಚೆಗೆ ಹೊಸಕೋಟೆಯಲ್ಲಿ ಯೂಟ್ಯೂಬರ್ಗಳ ಮುಂದೆ ಮುಸ್ಲಿಂ ಬಂಧುಗಳಿಗೆ ಅವಮಾನ ಆಗುವ ರೀತಿಯಲ್ಲಿ ಬಾಯಿಗೆ ಬಂದಂತೆ ಮಾತನಾಡಿದ್ದು ಗಮನಕ್ಕೆ ಬಂದಿದೆ. ಇದು ಸತ್ಯವೂ ಕೂಡ. ಇಂತಹ ವ್ಯಕ್ತಿಗೆ ಹೊಸಕೋಟೆ ಮುಸ್ಲಿಂ ಜನತೆ ಮಾತ್ರವಲ್ಲ, ಇತರೆಯವರು ಸಹ ಸರಿಯಾಗಿಯೇ ಪಾಠ ಕಲಿಸಬೇಕಿದೆ. ಯಾವುದೇ ಕೆಲಸವಿಲ್ಲದೆ ನಿರುದ್ಯೋಗಿಯಂತೆ ಅಡ್ಡಾಡಿಕೊಂಡಿರುವ ವರ್ತೂರು ಸಂತೋಷನ ಬಾಯಿಗೆ ಬೀಗ ಹಾಕುವ ಕೆಲಸವನ್ನು ಜನತೆ ಮಾಡಬೇಕಿದೆ. ಒಂದು ಧರ್ಮದ ಬಗ್ಗೆ ಆಗಲಿ, ಜನರ ಬಗ್ಗೆ ಆಗಲಿ ಕೆಟ್ಟದಾಗಿ ಮಾತನಾಡಬಾರದು. ಟೀಸ್ ಮಾಡುವ ರೀತಿಯಲ್ಲಿ ಸಹ ಮಾತನಾಡಬಾರದು. ನಿಜ ಹೇಳಬೇಕೆಂದರೆ ಭಾವೈಕ್ಯತೆಯಿಂದ ಬದುಕುವ ದೇಶದಲ್ಲಿ ನಾವಿದ್ದೀವಿ. ಎಲ್ಲರೂ ಒಂದೇ ಎಂದು ಗೌರವದಿಂದ ಬದುಕಬೇಕು. ಇಲ್ಲದಿದ್ದರೆ ಒಂದಿಲ್ಲ ಒಂದು ದಿನ ವರ್ತೂರು ಸಂತೋಷನಿಗೆ ಜನರೇ ನಡುರಸ್ತೆಯಲ್ಲಿ ಮಸಿ ಬಳಿಯುವುದು ಮಾತ್ರವಲ್ಲ, ಕೈಗೆ ಸಿಕ್ಕಿದ್ದನ್ನು ತೆಗೆದುಕೊಂಡು ಹೊಡೆಯುವುದರಲ್ಲಿ ಸಂಶಯವೇ ಇಲ್ಲ. ಸದ್ಯ ವರ್ತೂರು ಸಂತೋಷ್ ಬೆಂಗಳೂರಿನ ಹೊಸಕೋಟೆಯಲ್ಲಿ ಮುಸ್ಲಿಂ ಬಂಧುಗಳಿಗೆ ನೋವಾಗುವ ರೀತಿಯಲ್ಲಿ ಅಲ್ಲಾ ಮಸೀದಿಯಲ್ಲಿ ಇರೋದು ಎಂದು ಟೀಸ್ ಮಾಡಿ ಮಾತನಾಡಿರುವುದನ್ನು ಗಮನಿಸಿರಿ. ಈ ವರ್ತನೆ ಸರಿಯೋ ತಪ್ಪೋ ನೀವೇ ಹೇಳಿ.
ಆ ಅಲ್ಲ ಮಸೀದಿನಾಗಿರೋದು ಬಾ ಇಲ್ಲಿ. ಆ ಅಲ್ಲ ಮಸೀದಿನಾಗಿರೋದು ಬಾ ಇಲ್ಲಿ. ಆ ಅಲ್ಲ ಮಸೀದಿನಾಗಿರೋದು ಬಾ ಇಲ್ಲಿ. ಆ ಅಲ್ಲ ಮಸೀದಿನಾಗಿರೋದು ಬಾ ಇಲ್ಲಿ.